ಏನಪ್ಪ ಕಂದ?
ಅಪ್ಪ, ನಮ್ಮ ಬಹು ವರ್ಷದ ಕನಸು ನಾಳೆ ಸಾಕಾರಗೊಳ್ಳುವ ಸುದಿನಪ್ಪ, ಸುದಿನ.
ಕಂದ, ನಿಜವಾಗಿ ಖುಷಿ ಆಯ್ತಪ್ಪ. ನೋಡಪ್ಪ, ಮೂಕಿಯನ್ನು ಯಾರು ಮನೆ ತುಂಬಿಸಿಕೊಳ್ಳುತ್ತಾರೋ ಎನ್ನುವ ಚಿಂತೆಯ ಸುಳಿಯೊಳಗೆ ಸಿಲುಕಿದೆನಪ್ಪ. ಆ ಚಿಂತೆಯೇ ಚಿತೆಯಾಗಿ ನನ್ನನ್ನು ಜೀವಂತವಾಗಿ ದಹಿಸ್ತಾ ಇತ್ತಪ್ಪ. ದೇವರು ದೊಡ್ಡವನಪ್ಪ.
ನನಗೆ
ಫೋಕಸ್ ಇಕ್ಕೊಂಡು ಸರ್ಕೆ ಫೋಕಸ್ ಸರ್ಕೆ ಇದು
ರೆಕ್ಕೆ ಬಂದಷ್ಟು ಸಂತೋಷವಾಯ್ತು ಕಂದ, ರೆಕ್ಕೆ ಬಂದಷ್ಟು ಸಂತೋಷವಾಯ್ತಪ್ಪ.
ಕ್ಲಿಯರ್ ಬರೀ ಅಲ್ಲಿ ಬ್ಲರ್ ಬರುತ್ತೆ.
ಯಾರದ?
ಹಿಂಗೆ ವಿಡಿಯೋ
ಅಂಕಲ್, ಚಂದ್ರಮುಖಿಯಲ್ಲಿ?
ಚಂದ್ರಮುಖಿ ಮನೆಯಲ್ಲಿದ್ದಾಳೆ.
ವಿಷಯ ಕ್ಲಿಯರ್ ಬಂತ ನೋಡಿ.
ಯಾರಪ್ಪ ನೀವು?
ಅಂಕಲ್, ನನ್ನ ಹೆಸರು ಪವನ್ ಅಂತ. ನಾನು ಹಾಗೂ ಚಂದ್ರಮುಖಿ ಒಬ್ರನ್ನೊಬ್ರು ತುಂಬಾನೇ ಪ್ರೀತಿಸ್ತಾ ಇದ್ದೇವೆ. ಆದ್ರೆ ಈಗ ಒಂದ್ ಎರಡು ದಿನ ಆಯ್ತು, ಚಂದ್ರಮುಖಿ ಯಾಕೋ ನನ್ನಿಂದ ದೂರ ಇರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾಳೆ. ಯಾಕೆ ಅಂತ ಗೊತ್ತಿಲ್ಲ ಅಂಕಲ್.
ನೋಡಿ ಪವನ್, ನನ್ನ ತಂಗಿ ಮೂಕಿ, ಅವಳು ಹೇಗೆ ನಿಮ್ಮನ್ನ ಪ್ರೀತಿಸಲು ಸಾಧ್ಯ?
ನೋಡು ದಿನೇಶ್, ಪ್ರೀತಿ ಮಾಡೋದಕ್ಕೆ ಮಾತು ಬೇಕಾಗಿಲ್ಲ. ನಂಬಿಕೆ, ಒಳ್ಳೆಯ ಮನಸ್ಸು, ಹೃದಯದ ಭಾಷೆ ಇವಿಷ್ಟಿದ್ರೆ ಸಾಕು. ಅದರಲ್ಲೂ ನಾವು ಒಂದೇ ಕಡೆ ಸಂಗೀತದಲ್ಲಿ ಸಾಧನೆ ಮಾಡಿದವರು. ಹಾ,
ಆ ಪ್ರೀತಿ ಗೀತಿಯಲ್ಲಿ ಸಾಧಿಸುವುದು ಬಹಳ ಕಷ್ಟ.
ನೋಡಿ,
ಗುರಿ ಸೇರುವುದು ಭ್ರಮೆ.
ಭ್ರಮೆ. ನೋಡಿ ಅಂಕಲ್, ನನ್ನಲ್ಲಿ ಕಿತ್ತು ತಿನ್ನುವ ಬಡತನವಿದ್ದರೂ ನಿಮ್ಮ ಮಗಳನ್ನ ಮಹಾರಾಣಿ ಮಹಾರಾಣಿ ತರ ಸಾಕೋ ತಾಕತ್ತು ನನಗಿದೆ. ಹ, ಭ್ರಮೆಯಲ್ಲಿ ಪ್ರೀತಿಸುವಷ್ಟು ಅಂದರು ನಾವಲ್ಲ ಅಂಕಲ್, ನಾವಲ್ಲ.
ಪ್ರೀತಿಸಿದ ತಕ್ಷಣ ನನ್ನ ತಂಗಿಯನ್ನು ದಾರಿ ಎಳೆದುಕೊಡಲು ನನ್ನ ತಂದೆಯೇನು ಮತಿಹೀನರಲ್ಲ. ನೋಡು, ಇಪ್ಪತ್ತೈದು ವರ್ಷ ಮಾತು ಬರದವಳನ್ನ ಒಂದು ಸುಂದರ ಮೂರ್ತಿಯನ್ನಾಗಿ ನಿರ್ಮಿಸಿದವನು ಈ ನನ್ನ ಅಪ್ಪ. ನೆನಪಿಟ್ಟುಕೋ.
ಗೊತ್ತು ಗೊತ್ತು. ನೋಡು ನಿಲೇಶ್, ನಿನ್ನ ತಂಗಿಯ ಅಂದ ಚಂದ ಸೌಂದರ್ಯನ ನೋಡಿ ಪ್ರೀತಿ ಮಾಡ್ದವನಲ್ಲ ನಾನು.
ಹೋಗಿಸ್ತಾವ ಹೋಗಿಸ್ತಾ ಬಂದಾಗ ಬಂದ್ಕೊಂಡು ಹೋಗಿಸಲ್ಲ.
ಹೃದಯದ ಭಾಷೆ ನೋಡಿ ಮದುವೆಯಾಗಲು ನಿರ್ಧರಿಸಿದವನು ನಾನು.
ನೋಡಪ್ಪ, ಆದರೆ ಇಲ್ಲಿಯವರೆಗೆ ಮುಚ್ಚಿಟ್ಟ ಸತ್ಯ ಬಿಚ್ಚಿಟ್ರೆ ನೀನು ನನ್ನ ಮಗಳ ಸಹವಾಸವೇ ಬೇಡ ಅಂತ ಪ್ರೀತಿಗೆ ಗುಡ್ ಬೈ ಹೇಳಿ ದೂರ ಹೋಗ್ತೀಯಪ್ಪ, ದೂರ ಹೋಗ್ತೀಯ.
ಬೇಡ, ಸತ್ಯ ಹೇಳಿ ಅವರಿಬ್ಬರ ಪ್ರೀತಿಗೆ ಯಾಕೆ ಅಗ್ನಿಸ್ಪರ್ಶ ಇಡ್ತಿ? ಬೇಡಪ್ಪ, ಬೇಡ.
ಅಗ್ನಿಸ್ಪರ್ಶ? ಏನದು ಅಗ್ನಿಸ್ಪರ್ಶ? ನೋಡಿ, ಅಗ್ನಿಸ್ಪರ್ಶ ಬಿಟ್ಟು ನಮ್ಮ ಪ್ರೀತಿ ದುರಂತವಾಗುವುದು ಬೇಡ. ನಿಜ ಏನು ಅಂತ ನನ್ಗೂ ಗೊತ್ತಾಗ್ಬೇಕು, ಹೇಳಿ.
ಹೇಳ್ತೀನಪ್ಪ, ಹೇಳ್ತೀನಿ. ನೀನು ಪ್ರೀತಿಸುತ್ತಿರುವ ನನ್ನ ಮಗಳ ಜಾತಕದಲ್ಲಿ ದೋಷ ಇದೆಯಪ್ಪ. ತಾಳಿ ಕಟ್ಟಿಸಿಕೊಂಡ ಮೂರೇ ತಿಂಗಳಲ್ಲಿ ಅವಳು ಈ ಲೋಕ ಬಿಟ್ಟು
ಇಲ್ಲ,
ಸ್ವಾಮಿಗಳು ಭವಿಷ್ಯ ನುಡಿದಿದ್ದಾರೆ ಕಂದ, ಭವಿಷ್ಯ ನುಡಿದಿದ್ದಾರಪ್ಪ.
ಹಾಗಾಗ್ಬಾರ್ದು, ಹಾಗಾಗ್ಬಾರ್ದು. ಅಂಕಲ್, ಅಂಕಲ್ ಏನ್ ಹೇಳ್ತಿದ್ದೀರಾ ನೀವು? ನನ್ನ ನನ್ನ ಚಂದ್ರಮುಖಿ ಈ ಪ್ರಪಂಚದಿಂದ ದೂರ ಹೊರಟೋಗ್ಬಿಡ್ತಾಳ? ಇಲ್ಲ, ಸಾಧ್ಯವಿಲ್ಲ. ಹಾಗಾಗ್ಬಾರ್ದು, ಹಾಗಾಗ್ಬಾರ್ದು. ಪರಮೇಶ್ವರ, ಚಂದ್ರನಂತೆ ಹೊಳೆಯುತ್ತಿರುವ ನನ್ನ ಚಂದ್ರಮುಖಿಗೆ ಗ್ರಹಣ ದೋಷವೇ? ಇಲ್ಲ.
ಪವನ್, ಜೀವನದಲ್ಲಿ ಬಂದ ಬಿರುಗಾಳಿಯನ್ನು ನಮ್ಮ ಜೀವನದಲ್ಲಿ ಎದುರಿಸಲೇಬೇಕು. ಇದು ಆ ಜಗದ ನಿಯಮ.
ಈ ಜಾತಕ, ಜನ್ಮಕುಂಡಲಿ, ಜ್ಯೋತಿಷ ಇವುಗಳನ್ನ ಧಿಕ್ಕರಿಸಿ ಚಂದ್ರಮುಖಿಯನ್ನ ಮದುವೆಯಾಗುವಷ್ಟು ನಾಸ್ತಿಕ ನಾನಲ್ಲ, ನಂಬುವಷ್ಟು ಮೂರ್ಖನೂ ನಾನಲ್ಲ.
ನೋಡಿ ಪವನ್, ನಿನಗೆ ನಾವು ದಯವಿಟ್ಟು ಕೈ ಮುಗಿದು ಬೇಡ್ಕೊತಾ ಇದ್ದೇವೆ. ದಯವಿಟ್ಟು ದಯವಿಟ್ಟು ಚಂದ್ರಮುಖಿಯನ್ನ ಅವಳ ಪಾಡಿಗೆ ಬಿಟ್ಟುಬಿಡು, ಬಿಟ್ಬಿಡು.
ಬಿಟ್ಟು ಬಿಡೋದ? ನೋಡಿ ನೋಡಿ, ನೀವು ನೀವು ವಯಸ್ಸಿನಲ್ಲಿ ಹಿರಿಯರು. ನಿಮ್ಮಿಂದ ಕೈ ಮುಗಿದು ಕೇಳಿಕೊಳ್ಳುವಷ್ಟು ಹೃದಯಹೀನ ನಾನಲ್ಲ. ನನ್ನ ಪ್ರೀತಿಯೇ ಅವಳಿಗೆ ಶಾಪವಾಗುವುದಾದ್ರೆ ನಾನೇ ಅವಳಿಂದ ದೂರ ಹೊರಟೋಗ್ಬಿಡ್ತೀನಿ. ಮತ್ತೆ ಯಾವತ್ತಿಗೂ ಕೂಡ ಚಂದ್ರಮುಖಿಯ ಪ್ರೀತಿಯನ್ನು ಪ್ರೀತಿಯನ್ನ ಬಯಸಿ ಬರಲ್ಲ. ನನಗೆ ಚಂದ್ರಮುಖಿಯ ಪ್ರೀತಿ ಮುಖ್ಯ, ಚಂದ್ರಮುಖಿಯ ಪ್ರಾಣ ಮುಖ್ಯ. ಅವಳು ಯಾವತ್ತಿದ್ರೂ ಖುಷಿಯಿಂದ ನಗ್ನಗ್ತಾ ಇರಬೇಕು, ಅದೇ ನನ್ನ ಆಸೆ. ಓಕೆನಾ? ನಾನು ಬರ್ತೀನಿ, ಬರ್ತೀನಿ.
ಇದೇನೋ ಮಗ, ನಾವು ಮಾಡಿದ್ದೇ ಬೇರೆ, ನಡೆದದ್ದೇ ಬೇರೆ ಆಯ್ತಲ್ಲ.
ಚಂದ್ರಮುಖಿ ತಾನು ಪ್ರೀತಿಸಿರುವ ವಿಷಯ ಮೊದಲೇ ಹೇಳಿದರೆ ನಾವು ಪ್ರೇಮ್ ಜೊತೆ ಮದುವೆ ನಿಶ್ಚಯ ಮಾಡುವ ಅವಶ್ಯಕತೆನೇ ಇರಲಿಲ್ಲ ಅಲ್ವಾ?
ಹೌದು ಮಗ, ಅವನ ಪ್ರೀತಿಗೆ ಅಂತ್ಯ ಹಾಡಬೇಕೆಂದು ಜಾತಕ ದೋಷ ಅದು ಇದು ಅಂತ ಸುಳ್ಳು ಕತೆ ಸೃಷ್ಟಿಸಿ ಕಣ್ಣೀರಿಟ್ಟು ಚಂದ್ರಮುಖಿಯನ್ನ ದೂರ ಮಾಡಿಬಿಟ್ಟು ಅಲ್ವೋ ಕಂದ, ದೂರ ಮಾಡಿಬಿಟ್ಟು.
ಅಪ್ಪ, ನಾವು ಚಂದ್ರಮುಖಿಯನ್ನ ಪ್ರೇಮ್ ಜೊತೆ ಮದುವೆ ಮುಗಿಸುವವರೆಗೂ ಇಂಥ ಭಗ್ನ ಪ್ರೇಮಿಗಳ ಕಾಟ ತಪ್ಪಿದಲ್ಲ. ನೋಡು, ಚಂದ್ರಮುಖಿ ಬರೋ ಹೊತ್ತಾಯ್ತು, ನಡೆ ಒಳಗಡೆ ಹೋಗು.